ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ನವೆಂಬರ್ ಆರರಂದು ಮೊದಲ ಹಂತದ ಚುನಾವಣೆ ನಡೆಯಲಿದೆ. ಇನ್ನೂರ ನಲವತ್ಮೂರು ಸದಸ್ಯ ಬಲದ ವಿಧಾನಸಭೆಯಲ್ಲಿ ಮೊದಲ ಹಂತದ ನೂರ ಇಪ್ಪತ್ತೊಂದು ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಎರಡನೇ ಹಂತ ನವೆಂಬರ್ ಹನ್ನೊಂದಕ್ಕೆ ಮತ್ತು ನೂರ ಇಪ್ಪತ್ತೆರಡು ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ನವೆಂಬರ್ ಹದಿನಾಲ್ಕಕ್ಕೆ ಫಲಿತಾಂಶ ಪ್ರಕಟವಾಗಲಿದೆ. ಇತ್ತೀಚೆಗಷ್ಟೇ ಅಸ್ತಿತ್ವಕ್ಕೆ ಬಂದಿರುವಂತಹ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಾರ್ಟಿ ಎಲ್ಲಾ ಕ್ಷೇತ್ರದಲ್ಲಿ ಸ್ಪರ್ಧೆಯಲ್ಲಿರುವುದು ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಯಾವ ಮೈತ್ರಿಕೂಟದ ವೋಟ್ ಬ್ಯಾಂಕ್ ಅನ್ನ ಪ್ರಶಾಂತ್ ಕಿಶೋರ್ ಅವರು ಸೆಳೆದಿದ್ದ ಸೆಳೆದಿದ್ದಾರೆ ಅನ್ನೋದು ಈಗ ಫಲಿತಾಂಶ ಬಂದ ಮೇಲೇನೆ ಗೊತ್ತಾಗಲಿದೆ. ಈ ನಡುವೆ ಚುನಾವಣೆಯಲ್ಲಿ ಯಾರ್ಯಾರ ನಡುವೆ ಫೈಟ್ ಎನ್ನುವುದು ಈಗ ಪ್ರಶಾಂತ್ ಕಿಶೋರ್ ಅವರೇ ವಿವರಿಸಿದ್ದಾರೆ. ಇನ್ನು ಎಲೆಕ್ಷನ್ ಎಕ್ಸ್ಪರ್ಟ್ ಕಮ್ ರಾಜಕಾರಣಿಯೂ ಆಗಿರುವಂತಹ ಪ್ರಶಾಂತ್ ಕಿಶೋರ್ ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟ ಅಥವಾ ಜನ್ ಸುರಾಜ್ ಪಾರ್ಟಿಯ ನಡುವೆ ಫೈಟ್ ನಡೆಯಲಿದೆ ಎಂದಿದ್ದಾರೆ. ಮಹಾಗಠಬಂಧನ್ ಮೂರನೇ ಸ್ಥಾನಕ್ಕೆ ಹೋಗಲಿದೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಕಾಂಗ್ರೆಸ್, ಆರ್ಜೆಡಿ ಮುಂತಾದ ಪಾರ್ಟಿಗಳು ಮಹಾಗಠಬಂಧನ್ ಒಕ್ಕೂಟದಲ್ಲಿವೆ. ನಾನು ಅತಿಯಾದ ವಿಶ್ವಾಸದಲ್ಲಿ ಮಾತನಾಡ್ತಾ ಇಲ್ಲ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಭೇಟಿ ನೀಡ್ತಾ ಇದ್ದೇವೆ. ಅದರ ಆಧಾರದ ಮೇಲೆ ಹೇಳೋದಾದ್ರೆ ಎನ್ಡಿಎ ಮತ್ತು ಜನ್ ಸುರಾಜ್ ಪಾರ್ಟಿಯ ನಡುವೆ ನೇರ ಪೈಪೋಟಿ ಇರಲಿದೆ. ಮಹಾಗಠಬಂಧನ್ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಡತ್ತೆ ಅಂತ ಪ್ರಶಾಂತ್ ಕಿಶೋರ್ ಅವರು ಹೇಳಿದ್ದಾರೆ. ಇನ್ನು ಆರ್ಜೆಡಿ ಮುಖ್ಯಸ್ಥ ತೇಜಸ್ವಿ ಯಾದವ್ ಘೋಷಣೆಗಳಿಗೆ ಯಾವುದೇ ಅರ್ಥ ಇಲ್ಲ. ಹತಾಶರಾಗಿ ಸುಳ್ಳು ಭರವಸೆಯನ್ನ ನೀಡ್ತಾ ಇದ್ದಾರೆ. ಪ್ರತಿ ಮನೆಯಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ಅನ್ನೋದು ಪ್ರಾಕ್ಟಿಕಲ್ ಆಗಿ ಸಾಧ್ಯವಾಗದ ಕೆಲಸ. ರಾಜ್ಯದ ಯುವ ಸಮುದಾಯ ಹೊಸ ಪರ್ಯಾಯ ಪಾರ್ಟಿಯ ಕಡೆಗೆ ತಿರುಗ್ತಾ ಇದ್ದಾರೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಬಿಹಾರ ರಾಜ್ಯ ಯಾವುದೇ ಜಾತಿ ಕುಟುಂಬಕ್ಕೆ ಸೀಮಿತವಲ್ಲ. ಜನ್ ಸುರಾಜ್ ಪಾರ್ಟಿಯು ಅಧಿಕಾರಕ್ಕೆ ಬಂದ್ರೆ ಜೀವನೋಪಾಯಕ್ಕೆ ಬೇರೆ ರಾಜ್ಯಗಳಿಗೆ ಹೋಗಬೇಕಾಗಿಲ್ಲ ಎನ್ನುವ ಖಾತ್ರಿಯನ್ನ ನೀಡ್ತಾ ಇದ್ದೇನೆ ಅಂತ ಪ್ರಶಾಂತ್ ಕಿಶೋರ್ ಅವರು ಆಶ್ವಾಸನೆಯನ್ನ ನೀಡಿದ್ದಾರೆ. ಇನ್ನು ತೇಜಸ್ವಿ ಯಾದವ್ ಬಿಹಾರದ ನಾಯಕ ಅಂತ ಅವರ ಹಿಂಬಾಲಕರು ಹೊಗಳ್ತಾ ಇದ್ದಾರೆ. ಅವರು ಬಿಹಾರವನ್ನ ಹಾಳು ಮಾಡಿದಂತಹ ಖಳನಾಯಕರು. ಆರ್ಥಿಕವಾಗಿ ಬಿಹಾರ ಇನ್ನು ಸುಧಾರಿಸಿಕೊಳ್ಬೇಕಿದೆ. ರಾಜ್ಯವನ್ನ ಈ ಪರಿಸ್ಥಿತಿಗೆ ತಂದವರು ಯಾರು ಅನ್ನುವುದು ಬಿಹಾರದ ಜನತೆಗೆ ತಿಳಿದಿದೆ ಅಂತ ಪ್ರಶಾಂತ್ ಕಿಶೋರ್ ಅವರು ಗುಡುಗಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.